ಚೆನ್ನಾಗೇ ಇದ್ಯಲ್ಲೋ, ಯಾಕಿಂಗೆ ಆಗೋದೆ? ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಗೊತ್ತಾ ಸ್ನೇಹಿತರೆ? ನಮ್ ಪ್ರತಾಪ್ ಸಿಂಹ ಅವ್ರ ಬಗ್ಗೆ. ಪಾಪ ಚೆನ್ನಾಗಿದ್ರು, ಎರಡ್ ಸತಿ ಸಂಸದರಾಗಿದ್ರು. ಈ ಬಿಜೆಪಿ ಅವರು ಮಹಾರಾಜರು ಬಂದ್ರು ಅಂತ ಹೇಳಿ ಒಳ್ಳೆ ಹುಲ್ಕಡ್ಡಿ ಕಿತ್ತಂಗ್ ಕಿತ್ತು ಸೈಡಲ್ಲಿ ಇಟ್ಬಿಟ್ರು ಪಾಪ. ಅವಾಗ ಬಂದಿರೋ ಡಿಪ್ರೆಷನ್ ಮನುಷ್ಯನ್ಗೆ ಹೋಗ್ಲೇ ಇಲ್ಲ. ಅಟ್ಲೀಸ್ಟ್ ಭಾಷೆ ಆದ್ರೂ ಇಟ್ಕೋಬೇಕಿತ್ತು. ಈ ಭಾಷೆಗೆಟ್ಟ ಒಂದು ಮಾಜಿ ಸಂಸದರಾಗ್ಬಿಟ್ರಲ್ಲ ಅಂತ ಹೇಳಿ ನನಗಂತೂ ತುಂಬಾ ಬೇಜಾರಾಗೋಗ್ಬಿಟ್ಟಿದೆ. ಕನ್ನಡದಲ್ಲಿ ಮಾತಾಡಕ್ಕೆ ಅದೆಷ್ಟೋ ಒಳ್ಳೆ ಪದಗಳಿವೆ. ಅದು ಮೈಸೂರಲ್ಲಿ ಹುಟ್ಟಿದಾರ್ ಕಣ್ರಿ ನಮ್ ಪ್ರತಾಪ್ ಸಿಂಹ ಅವರು, ಮೈಸೂರಿನ ಸಂಸದರು, ಮೈಸೂರಿನ ಭಾಷೆ, ಆಹಾ, ಮೈಸೂರಿನ ಮಲ್ಲಿಗೆ ಅಷ್ಟು, ಮೈಸೂರಿನ ರೇಷ್ಮೆ ಸೀರೆ ಅಷ್ಟೇ ಚಂದ. ಅಂಥದ್ರಲ್ಲಿ ಈ ಮನುಷ್ಯ, ಮೈಸೂರು ದಸರಾ ನೋಡ್ಕೊಂಡು ಬೆಳೆದಿರೋ ಈ ಮನುಷ್ಯ, ಅಂತ ಒಂದು ಸೌಂದರ್ಯವನ್ನು ಕಂಡಿರೋ ಈ ಮನುಷ್ಯ ಮಾತಾಡ್ತಾ ಇರೋ ಭಾಷೆನೇನಾದ್ರು ಕೇಳಿಸ್ಕೊಂಡ್ಬಿಟ್ರೆ ಅಬ್ಬಾಬಾಬಾಬಾಬಾ, ಬೆಳಗ್ಗೆ ತಿಂದಿರೋದು ಕೂಡ ರಾತ್ರಿ ಕೂಡ ಕಕ್ಕೊಂಡ್ಬಿಡ್ತಾರೆ. ಅಷ್ಟು ಅಸಹ್ಯವಾದ ಭಾಷೆಯನ್ನ ಮಾತಾಡ್ತಾ ಇದ್ದಾರೆ ಇವರು. ಅಲ್ಲ ರೀ, ಸಂಸತ್ಗೆ ಹೋಗಿರೋ ನೀವು ಸಂಸದೀಯ ಭಾಷೆ, ಪಾರ್ಲಿಮೆಂಟರಿ ಲ್ಯಾಂಗ್ವೇಜ್ ಅಂದ್ರೆ ಏನಾದ್ರೂ ಗೊತ್ತಿದ್ಯಾ ಪ್ರತಾಪ್ ಸಿಂಹ ಅವರೇ? ಪಾರ್ಲಿಮೆಂಟರಿ ಲ್ಯಾಂಗ್ವೇಜ್ ಅಂತ ಹೇಳಿದ್ರೆ ಪಾರ್ಲಿಮೆಂಟ್ ಅಲ್ಲಿ ಯಾರಿಗೂ ಮುಜುಗರ ಆಗದೆ ಇರೋ ಹಂಗೆ ನೀವು ಭಾಷೆಯನ್ನ ಬಳಸ್ಬೇಕು ಅನ್ನುವಂಥದ್ದು. ಒಬ್ರು ಯುವ ಸಂಸದರಾಗಿದ್ದವ್ರು ನೀವು, ನಿಮ್ಮನ್ನೇ ಕಿತ್ತು ಸೈಡಲ್ಲಿ ಇಟ್ಬಿಟ್ರು. ಮಹಾರಾಜರು ಬಂದ್ರು ಅಂತ ಹೇಳಿ ಹಿಂಗೆ ತೆಗ್ದು ಹಿಂಗ್ ಸೈಡಲ್ಲಿ ಹಾಕ್ಬಿಟ್ರು ಅಂತ ಹೇಳಿ ಈ ಪಾರ್ಟಿ ಡಿಪ್ರೆಷನ್ಗೆ ಹೋಗಿದ್ದೀರಾ. ಡಿಪ್ರೆಷನ್ಗೆ ಹೋದ್ರೆ ಹಾಳಾಗ್ ಹೋಗ್ಲಿ, ಅದು ಭಾಷೆನೇನ್ರಿ? ನಮ್ ತಂದೆ ಏನಾದ್ರೂ ಚಿಕ್ಕಬಳ್ಳಾಪುರ ಸೈಡ್ ಬಂದಿದ್ರೆ, ಪ್ರದೀಪ್ ಈಶ್ವರು ನೀನ್ ಚೆನ್ನಾಗ್ ಹುಟ್ತಾ ಇದ್ದೆ ಮಗನೇ. ಏನ್ರಿ ಭಾಷೆ ಇದು? ನಿಮ್ಮಪ್ಪ ಅಲ್ಲಿಗೆ ಹೋದ್ರೆ ನಿಮ್ ತಾಯಿಗೆ ಅನ್ಯಾಯ ಆಗಲ್ವೇನ್ರಿ? ನಿಮಗ್ ಅನ್ಯಾಯ ಆಗಲ್ವಾ? ಇದಾ ಭಾಷೆ ನೀವು ಕಲ್ತಿರೋದು? ಇದೇನಾ ಭಾಷೆ ನೀವು ಕಲ್ತಿರೋದು? ಇದೇನಾ ನೀವು ಒಂದು ತಾಯಿಗೆ ಕೊಡುವಂತ ಗೌರವ? ಇದನ್ನೇನಾದ್ರೂ ಭಾರತ ಮಾತೆಗೆ ಕೊಡ್ತಾ ಇರುವ ಅತ್ಯುನ್ನತ ಒಂದು ಕಿರೀಟ ಅಂತ ಅನ್ಕೋಬೇಕಾ ನಾವು ಹೆಣ್ಮಕ್ಳು ನೋಡೋರು? ಯಾರು ಹೆಣ್ಮಕ್ಳು ವೋಟರ್ಸ್ ಇರ್ಲಿಲ್ವಾ ನಿಮ್ಗೆ? ಸಂಸದೀಯ ಭಾಷೆ, ಪಾರ್ಲಿಮೆಂಟರಿ ಲ್ಯಾಂಗ್ವೇಜ್ ಗೊತ್ತಿಲ್ಲದೆ ಇರೋದಕ್ಕೋ ಏನೋ ನಿಮ್ಮನ್ ಬಿಜೆಪಿ ಕಿತ್ತು ಸೈಡಲ್ಲಿ ಇಟ್ಟಿರೋದು. ಇನ್ನೊಂದ್ಸತಿ ಗೆದ್ರೆ ಮಿನಿಸ್ಟ್ರಿಗೆ ಏನಾದ್ರು ಮಾಡ್ಬೇಕಾಗತ್ತೆ, ಸೆಂಟ್ರಲ್ ಮಿನಿಸ್ಟ್ರು ಮಾಡ್ಬಿಟ್ರೆ ಇಂಥವ್ರನ್ನೆಲ್ಲ ಮುಳ್ಳಂದಿ ಅಂತ ಮಾತಾಡುವಂತಹ ಕೊಳಕು ಇಲಿ ಮನ್ಸ್ ಇಟ್ಕೊಂಡಿರೋ ನಿಮ್ಮಂತವ್ರನ್ನ ಮಾಡಬಾರ್ದು ಅಂತಾನೆ ಬಿಜೆಪಿ ಅವ್ರು ತೆಗೆದು ಸೈಡಲ್ಲಿ ಇಟ್ಟಿರ್ಬೋದು. ಮೋದಿ ಜೊತೆ ಕ್ಯಾಬಿನೆಟ್ ಅಲ್ಲಿ ಕುತ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂತ ಹೇಳಿ ಬಿಜೆಪಿ ಅವತ್ತೇ ಡಿಸೈಡ್ ಮಾಡಿ ಹಿಂಗ್ ಕಿತ್ ಹಿಂಗ್ ಸೈಡ್ಗೆ ಹಾಕ್ಬಿಟ್ಟವ್ರೆ.
ಅದಕ್ಕೆ ಹೇಳೋ ಅಂಥದ್ದು, ಒಂದು ಹೆಣ್ಮಗಳಿಗೆ ಗೌರವ ಕೊಡಕ್ಕೆ ಗೊತ್ತಿರಬೇಕು. ಅದ್ರಲ್ಲೂ ಪರ್ಟಿಕ್ಯುಲರ್ ಆಗಿ ನೀವೊಬ್ರು ಸಂಸದರಾಗಿದ್ದವರು, ಅವರು ಫಸ್ಟ್ ಟೈಮ್ ಶಾಸಕರು, ಅವ್ರು ಕಂಟ್ರೋಲ್ ಮಾಡ್ಕೋತಾ ಇದ್ದಾರೆ. ಆಕ್ಚುಲಿ ಅವ್ರು ಅನ್ಕೊಂಡ್ರೆ ಎಷ್ಟೊತ್ರಿ ನಿಮ್ಮನ್ನ ಅದೇ ಮಾತನ್ನಕ್ಕೆ ಎಷ್ಟೊತ್ತು ಬೇಕು? ಪ್ರದೀಪ್ ಈಶ್ವರ್ಗೆ ಏನಾದ್ರು ಅನ್ಬೇಕು ನಿಮ್ಮನ್ನ ಅಂತಂದ್ರೆ ಎಷ್ಟೊತ್ತು ಬೇಕು ಅನ್ನಕ್ಕೆ? ವಿತಿನ್ ನೋ ಟೈಮ್ ನಿಮ್ಮನ್ನ ಟೀಕೆ ಮಾಡ್ಬೋದಿತ್ತು, ಮಾಡ್ಲಿಲ್ವಲ್ಲ. ಏನೋ ಹೇಳಿದ್ರು ನಮ್ ತಂದೆನ್ ಕಳ್ಸಲ್ಲ ಬಿಡಪ್ಪ ಅಂತ. ಆದ್ರೆ ನೀವು ಅವಮಾನ ಮಾಡಿದ್ದಾದ್ರೂ ಯಾರಿಗೆ? ಒಂದು ಹೆಣ್ಮಗಳಿಗೆ. ಅಂದ್ರೆ ಏನು, ನೀವು ಹೆಣ್ಮಕ್ಳನ್ನ ಎಷ್ಟು ಬೇಕಾದ್ರೂ ನಿಮಗ್ ಬೇಕಾದಂಗೆ ಅವಮಾನ ಮಾಡ್ಬಿಟ್ರೆ ಅದು ಪ್ರದೀಪ್ ಈಶ್ವರ್ ಅವ್ರಿಗೂ ಅವಮಾನ ಮಾಡ್ಬಿಟ್ಟಂಗ? ನಿಜವಾಗ್ಲೂ ನಿಮ್ ಮನೆಗೆ ಯಾರನ್ನ ಗೊತ್ತಾ ಕಳಿಸ್ಬೇಕಾಗಿರೋದು? ಬಾಡಿ ಶೇಮಿಂಗ್ ಮಾಡಿದ ನಿಮಗೆ, ಜೊತೆಗೆ ಅವರ ಬಣ್ಣದ ಬಗ್ಗೆ ಕತ್ಲಲ್ಲಿ ಕಾಣಲ್ಲ, ಬೆಳಕಲ್ಲಿ ಬೆಳಗಲ್ಲ, ಮುಳ್ಹಂದಿ ಹಿಂಗೆಲ್ಲ ಮಾತಾಡಿರೋ ನಿಮಗೆ, ಒಂದು ವಿಮೆನ್ ಅನ್ನ ಒಂದು ಕೀಳ್ಮಟ್ಟದಲ್ಲಿ ಕಂಡ ನಿಮಗೆ ಪೊಲೀಸವ್ರನ್ನ ಕಳಿಸಿ ಏರೋಪ್ಲೇನ್ ಹತ್ತಿಸ್ಬೇಕು ಪ್ರತಾಪ್ ಸಿಂಹ ನಿಮ್ಮನ್ನ. ಒಂದ್ಸತಿ ಏರೋಪ್ಲೇನ್ ಹತ್ಸಿದ್ರೆ ಅವ್ರ ಭಾಷೆನಲ್ಲಿ ಸಂಸದೀಯ ಭಾಷೆ ತನ್ನಷ್ಟಕ್ಕೆ ತಾನೇ ಬಂದ್ಬಿಡುತ್ತೆ ಬಾಯಲ್ಲಿ. ಅಮ್ಮ, ತಾಯಿ, ಭುವನೇಶ್ವರಿ ಅನ್ನುವಂಥದ್ದು ನಿಮ್ ಬಾಯಲ್ಲಿ ಸೊಗ್ಸಾಗಿ ನೀಟಾಗಿ ಬಂದ್ಬಿಡತ್ತೆ. ಯಾಕೋ ಗೊತ್ತಿಲ್ಲ ನಮ್ಮ ಗೌರ್ಮೆಂಟು ಇಂಥದ್ರಲ್ಲೆಲ್ಲ ಸುಮೋಟೋ ಕೇಸ್ ಹಾಕೊಂಡು ಒಳಗಡೆ ಹಾಕದೇ ಇಲ್ಲ. ನಮ್ ಡಿಪಾರ್ಟ್ಮೆಂಟ್ ಅವ್ರು ಏನಾದ್ರು ದೊಡ್ಡದಾಗ ಒಂದು ಹಾಸಿಗೆ ಗೀಸ್ಗೆ ಹಾಸ್ಕೊಂಡು ಮಲ್ಕೊಂಡು ನಿದ್ದೆ ಮಾಡ್ಬಿಟ್ಟಿರ್ತಾರ ಏನೋ ಗೊತ್ತಿಲ್ಲ. ಇಷ್ಟ ಅಸಹ್ಯವಾಗಿ ಸರ್, ಇದಕ್ಕೆ ನಾಚಿಕೆ ಆಗ್ಬೇಕು ಮೀಡಿಯಾದವ್ರಿಗೂ. ಹೋಗಿ ಹೋಗಿ ಮೈಕ್ ಹಿಡಿತೀರಲ್ಲ, ಮೈಕ್ ಹಿಡಿಯುವಾಗ ನಿಮ್ಗೆ ಹೇಳ್ಬೇಕು ಅಂತ ಗೊತ್ತಾಗಲ್ವಾ? ಸರ್, ನಾವ್ ಇದನ್ನ ಪ್ರಸಾರ ಮಾಡಲ್ಲ, ಸಂಸದೀಯ ಭಾಷೆ ಮಾತಾಡಿ ನೀವು, ನಾವು ಕೂಡ ಸಂವಿಧಾನದ 4ನೇ ಅಂಗ, ಇನ್ನೇನೋ ಅಲ್ಲ, ನಾವು ಕುಂಟ್ರಲ್ಲ, ಕುರುಡ್ರಲ್ಲ, ಮೂಗ್ರಲ್ಲ, ನಮಗೂ ಎಲ್ಲ ಅರ್ಥ ಆಗತ್ತೆ ಅಂತ ಹೇಳಿ ಹೇಳ್ಬೋದಲ್ಲ ನೀವು. ನೀವು ಅಂಗ ತಾನೆ, ಅಂಗ ವಿಕಲ ಅಲ್ವಲ್ಲ ಮಾಧ್ಯಮದವರು. ಅರ್ಥ ಮಾಡ್ಕೋಬೇಕು ತಾನೇ ವಿಚಾರಗಳನ್ನ. ಒಂದು ಹೆಣ್ಣಿಗೆ ಅಷ್ಟು ಕೀಳಾಗಿ ಮಾತಾಡ್ತಾ ಇದ್ದಾನೆ ಈ ಮನುಷ್ಯ, ಇದನ್ನ ನಾವು ಪ್ರಸಾರ ಮಾಡ್ಬೇಕಾ? ಇದು ಜನತೆಗೆ ಅಗತ್ಯ ಇದೆಯಾ? ಥ್ರೂ ಔಟ್ ಕರ್ನಾಟಕ ಇದನ್ನ ನೋಡಿ ಯಾವ ಸಂದೇಶನ ಕಲ್ತ್ಕೊಳ್ಳತ್ತೆ ಅಂತ. ಆದ್ರೆ ಒಂದಂತೂ ನಿಜ ಆಗೋಯ್ತು ಬಿಡಿ, ಬಿಜೆಪಿ ಅವರು ಇನ್ ಮುಂದಕ್ಕೆ ಯಾವತ್ತೂ ನಮ್ಮ ಈ ಮಹಾನುಭಾವನಿಗೆ ಟಿಕೆಟ್ ಅಂತೂ ಕೊಡೋದು ಪಕ್ಕ ಇಲ್ವೇ ಇಲ್ಲ, ತೆಗೆದು ಸೈಡಲ್ಲಿ ಇಟ್ಟಾಗಿದೆ. ಇನ್ನೇನಿದ್ರು ಮಹಾರಾಜರನ್ನೇ ಇವ್ರು ಕಂಟಿನ್ಯೂ ಮಾಡುವಂಥದ್ದು. ಗೊತ್ತಾಯ್ತಲ್ಲ ಮಹಾರಾಜರನ್ನ ಯಾಕೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಅಂತ. ಈ ಮನುಷ್ಯನ್ಗೆ ಭಾಷೆನೂ ಇಲ್ಲ, ತಾಯಿ ಬಗ್ಗೆ ಗೌರವನೂ ಇಲ್ಲ, ಮಾತೃನೂ ಇಲ್ಲ, ಮಾತೃಭಾಷೆನೂ ಇಲ್ಲ, ಎಲ್ಲ ಒಂದೇ ಅಂತ ಆಗೋಗಿದೆ.
ಏನ್ ಜನ್ಮ ರೀ ನಿಮ್ದು? ಇದನ್ನ ಹೋಗ್ಬಿಟ್ಟು ಆ ರೇಂಜ್ಗೆ ವೈರಲ್ ಬೇರೆ ಮಾಡ್ತಾ ಇದ್ದಾರೆ ಜನರು. ನನ್ಗೆ ಅದೇ ಬೇಜಾರು ಅನ್ಸಿದ್ದು. ಅದಕ್ಕೆ ನಾನು ಒಂದ್ ನಾಲ್ಕು ಬೈಯೋಣ ಅಂತಾನೆ ವಿಡಿಯೋ ಮಾಡಿದೆ. ಅಲ್ಲ, ನಮ್ ಡಿಪಾರ್ಟ್ಮೆಂಟ್ ಅವ್ರು ಯಾಕೆ ಸುಮ್ಮನೆ ಇರ್ತಾರೆ ಇಂಥ ವಿಚಾರಗಳಲ್ಲಿ ಅಂತ ನನಗೆ ಅರ್ಥ ಆಗಲ್ಲ. ಸುಮೋಟೋ ಕೇಸ್ ದಾಖಲಿಸ್ಬೇಕು, ನೋಡಿ ಇನ್ ಮುಂದೆ ಮಾತಾಡಬಾರ್ದು ಅಂತ ಹೇಳ್ಬೇಕು. ಮಾಧ್ಯಮದವ್ರು ನೀವು ಹೋಗಿರ್ತೀರಲ್ಲ, ಈ ರೀತಿಯಾದ ಭಾಷೆ ಮಾತಾಡಬಾರ್ದು ಅಂತ ಹೇಳಿ ನೀವು ಮೊದ್ಲೇ ಹೇಳ್ಬೇಕು. ಸುಮ್ಮನೆ ಹೇಳೋದಲ್ಲ, ಸಂವಿಧಾನದ ನಾವು ನಾಲ್ಕನೇ ಅಂಗ ಅಂತ ಆತರ ನಡ್ಕೊಳ್ಬೇಕು ಮಾಧ್ಯಮದವ್ರು ಕೂಡ. ಪ್ರತಾಪ್ ಸಿಂಹಗೆ ಈ ವಿಡಿಯೋ ಶೇರ್ ಆಗ್ಬೇಕು, ಅಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ಜೊತೆಗೆ ಇನ್ನೊಂದು ಹೇಳೋದೇನಂದ್ರೆ, ಮೈಸೂರಿನ ಜನರ ಮಾನ ಮರ್ಯಾದೆ ಕಳೀತಾ ಇದ್ದಾನೆ ಈ ವ್ಯಕ್ತಿ. ಅಷ್ಟು ಒಳ್ಳೆ ಭಾಷೆ ಮೈಸೂರಲ್ಲಿರುವಂಥದ್ದು. ಎಂತ ಖುಷಿ ಆಗತ್ತೆ ಮೈಸೂರ್ ಕಡೆಗೆ ಹೋದ್ರೆ. ಅಲ್ಲಿನ ಭಾಷೆ, ಅಲ್ಲಿನ ಜನ ಎಲ್ಲ ಅಷ್ಟು ಸೊಗಸು. ಈ ಅಪ್ಪ ಮಾತಾಡ್ತಾನೆ, ಬಾಯಿ ಬಿಟ್ರೆ ಬಚ್ಚಲು ಬಚ್ಚಲು. ಅಲ್ಲ, ನಿಮಗೆ ಏನಾದ್ರೂ ವಾಪಸ್ಸು ಬಿಜೆಪಿ ಕರೆದು ಟಿಕೆಟ್ ಕೊಡುತ್ತೆ ಅನ್ನೋ ಏನಾದ್ರೂ ಆಸೆ ಅಥವಾ ವಿಶ್ವಾಸ ಇದ್ರೆ ಒಳ್ಳೆ ಕೆಲಸಗಳನ್ನ ಮಾಡಿ ಪ್ರತಾಪ್ ಸಿಂಹ ಅವರೇ. ಇವತ್ ನೋಡಿ, ರಾಜ್ಯದಲ್ಲಿ ಬೇಕಾದಷ್ಟು ಬೇಕಾದಷ್ಟು ಇಶ್ಯೂಸ್ನ ನೀವು ರೈಸ್ ಮಾಡ್ಬೋದು, ಮಾತಾಡ್ಬೋದು. ಸರ್ಕಾರದ ಪರ ಮಾತಾಡಿ, ನಿಮ್ದೇ ಸರ್ಕಾರದ ಪರ ಮಾತಾಡಿ, ಬೇಕಾದ್ರೆ ಮಾತಾಡ್ಬೋದಲ್ಲ, ಯಾಕೆ ಮಾತಾಡ್ತಾ ಇಲ್ಲ? ಸಂಘಟನೆ ಮಾಡ್ಬೇಕು. ಅಲ್ಲೆಲ್ಲೋ ಚಿಕ್ಕಬಳ್ಳಾಪುರದಲ್ಲಿರೋ ಪ್ರದೀಪ್ ಈಶ್ವರ್ ಅವ್ರು ನಿಮ್ಗೆ ಯಾಕೆ ಮುಳ್ಳಂದಿ ತರ ಕಾಣಿಸ್ತಾ ಇದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಒಂದಾ ನಿಮ್ ಕಣ್ ಸರಿ ಇಲ್ಲ, ಅಥವಾ ನಿಮ್ ಬುದ್ಧಿ ಸರಿ ಇಲ್ಲ. ಬಿಡಿ, ಟೋಟಲ್ ಆಗಿ ಮನುಷ್ಯನೇ ಸರಿ ಇಲ್ಲ. ಅದಕ್ಕೆ ಬಿಜೆಪಿನೇ ಕಿತ್ತಾಕಿದ್ಯಲ್ಲ, ಯೂಸ್ಲೆಸ್ ಫೆಲೋ, ಆಚೆ ಇರಿ ಅಂತ ಹೇಳ್ಬಿಟ್ಟು. ಕಲ್ತ್ಕೊಳ್ರಿ, ಆ ತೇಜಸ್ವಿ ಸೂರ್ಯನ್ ನೋಡ್ ಕಲ್ತ್ಕೊಳ್ಳಿ. ಯಾವ್ದೋ ಒಂದ್ ಸ್ಟೇಟ್ಮೆಂಟ್ ಕೊಡೋದು, ಆಮೇಲೆ ಸಾರಿ ಆದ್ರೂ ಕೇಳ್ತಾನೆ ಮನುಷ್ಯ. ನೀವು ಕ್ಷಮೆನಾದ್ರೂ ಕೇಳಿದೀರಾ? ಹೋಗ್ಲಿ, ನೀವು ಮಾಡಿರೋ ಕೆಲ್ಸಕ್ಕೆ ಕ್ಷಮೆಗೆ ಅರ್ಹರಿದ್ದೀರಾ ಅನ್ನೋದನ್ನ ನೋಡ್ಕೊಳ್ಳಿ ನೀವೇ. ನಿಮಗೆ ಯಾರಾದ್ರೂ ಈಗ ಮಾತಾಡಿದಿದ್ರೆ ಜಾತಿ ಬಗ್ಗೆ ಮಾತಾಡ್ತೀರಿ ಮತ್ತೆ. ಬೇಕಾ ಇದೆಲ್ಲ ನಿಮ್ಗೆ ಪ್ರತಾಪ್ ಸಿಂಹ ಅವರೇ? ಎಷ್ಟು ಒಳ್ಳೆ ಇಶ್ಯೂಸ್ ಇದೆ, ಅದನ್ನ ರೈಸ್ ಮಾಡಿ ಮಾತಾಡ್ಬೋದಲ್ಲ. ಇಲ್ಲ, ಬಿಹಾರಕ್ಕೆ ಹೋಗ್ಬಿಟ್ಟು ಅಟ್ಲೀಸ್ಟ್ ಬಿಹಾರಲ್ಲಿ ಎಲೆಕ್ಷನ್ ಕ್ಯಾಂಪೇನ್ ಮಾಡ್ರಿ, ಮೋದಿಜಿಗ್ ಸಹಾಯ ಮಾಡಿ. ಪಾಪ ಮೋದಿಜಿನ್ ಯಾರೋ ಕೊಲ್ಲಕ್ ಬೇರೆ ಬಂದ್ಬಿಟ್ಟವ್ರಂತೆ, ಸಂಚ್ ಮಾಡ್ಬಿಟ್ಟಿದಾರಂತೆ. ನೀವ್ ಹೋಗಿ ಪ್ರತಾಪ ಸಿಂಹ ಅಲ್ವಾ, ಅಲ್ಲೋಗಿ ಗರ್ಜಿಸ್ಬೇಕಿತ್ತು, ಏ ಕೋನ್ರವನೇ ಅಂತ ಹೇಳ್ಬಿಟ್ಟು. ಅದ್ ಬಿಟ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಸುಮ್ನೆ ಇಲ್ಲ ಅಂದ್ರೆ ಕೊಳಕ್ ಇಲಿ, ಕೊಳಕ್ ನಾರೋ ಇಲಿ ತರ ಒಂದು ಭಾಷೆ ಮಾತಾಡ್ಕೊಂಡು ನೀವು ನಿಮ್ ಭಾಷೆನೋ, ಛೀ, ತುಂಬಾ ವರ್ಸ್ಟ್ ಅನ್ಸತ್ರಿ. ಏನೇ ಇರ್ಲಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಂಸದೀಯ ಭಾಷೆ ಅಂದ್ರೆ ಏನು ಅನ್ನೋದನ್ನ ಹೇಳ್ಬೇಕು ಅಂತ ಹೇಳಿ ನಾನು ಈ ವಿಡಿಯೋ ಮಾಡಿರುವಂತದ್ದು. ನಾಲ್ಕು ಜನಕ್ಕೆ ಪಬ್ಲಿಕ್ ಅಲ್ಲಿ ಮುಜುಗರ ಆಗೋ ತರ, ಅದರಲ್ಲೂ ಹೆಣ್ಣು ಮಕ್ಕಳನ್ನ ನಿಂದಿಸಿ ಮಾತಾಡ್ಬಿಟ್ರೆ ನಾನು ಗ್ರೇಟ್ ಅನ್ಕೊಂಡ್ರೆ ನಿನ್ನಂತ ಕಚಡ ಇನ್ನೊಬ್ಬ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And don't forget to subscribe my YouTube channel, Shailaja Amarnath. Thank you for watching this video. Thank you friends.